Veerashaiva ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಇದೇ ತಿಂಗಳು 21ರಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಗೆ ಮಹಾಚುನಾವಣೆ ನಡೆಯಲಿದೆ. ರಾಜ್ಯದಾದ್ಯಂತ ಸುಮಾರು 10 ಜಿಲ್ಲೆಗಳಲ್ಲಿ ಚುನಾವಣೆ ನಡೆಯುವ ಸಂಭವವಿದ್ದು, ಎಲ್ಲ ಜಿಲ್ಲೆಗಳಲ್ಲಿ ನಾಮಪತ್ರ ಸಲ್ಲಿಸುವ ಪ್ರಕ್ರಿಯೆ ಮುಗಿದಿದ್ದು, ಇಂದು ನಾಮಪತ್ರಗಳ ಪರಿಶೀಲನೆ ನಡೆಯಲಿದೆ. ಬೆಂಗಳೂರು ನಗರ ಜಿಲ್ಲೆಯ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಬಿಬಿಎಂಪಿ ವ್ಯಾಪ್ತಿಗೆ ಕಳೆದ ಬಾರಿ ಉಪಾಧ್ಯಕ್ಷರಾಗಿದ್ದ ಗಿರೀಶ್ ಕುಮಾರ್ ಅವರು ಈ ಬಾರಿ ಬಿಬಿಎಂಪಿ ಘಟಕಕ್ಕೆ ನಾಮಪತ್ರ ಸಲ್ಲಿಸಿದ್ದಾರೆ. ಅವರು ತಮ್ಮ ನಾಮಪತ್ರದ ಬಗ್ಗೆ ಮತ್ತು ತಾವು ಚುನಾವಣೆಗೆ ನಿಂತಿರುವ ಉದ್ದೇಶದ ಬಗ್ಗೆ ವೀರಶೈವ ನ್ಯೂಸ್ನೊಂದಿಗೆ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ. ಗಿರೀಶ್ ಕುಮಾರ್ ಅವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ನಾನು ಬೆಂಗಳೂರು ವೀರಶೈವ ಮಹಾಸಭಾದ ಬಿಬಿಎಂಪಿ ಘಟಕಕ್ಕೆ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುತ್ತೇನೆ. ನಮ್ಮ ಎಲ್ಲ ಹಿರಿಯರ ಮಾರ್ಗದರ್ಶನದಂತೆ ನಾನು ನಡೆದುಕೊಳ್ಳಲು ಇಚ್ಛೆಪಡುತ್ತಿದ್ದೇನೆ. ನಮ್ಮ ಹಿರಿಯರಾದ ಶಾಮನೂರು ಶಿವಶಂಕರಪ್ಪಾಜಿ, ಈಶ್ವರ್ ಖಂಡ್ರೇಜಿ ಅವರ ಎಲ್ಲರ ಸಪೋರ್ಟಿಂದ ನಾವು ಈ ಚುನಾವಣೆಯಲ್ಲಿ ಭಾಗವಹಿಸಿದ್ದೇನೆ. ಎಲ್ಲರ ಸಪೋರ್ಟ್ ಇದೆ ಅಂತ ಹೇಳ್ಕೊಂಡಿದ್ದೀನಿ. ನಮ್ಮ ಜಿಲ್ಲಾ ಘಟಕದ ಕಂಟೆಂಡರಾದ ನಂಜುಂಡೇಶ್ ಅವರು ಮತ್ತು ಹರೀಶ್ ಆರಾಧ್ಯ ಅವರು, ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದ ಚಂದ್ರಮೌಳಿ ಅವರು, ಮಲ್ಲಿಕಾರ್ಜುನ್ ಅವರು, ಮತ್ತು ನಮ್ಮ ನವೀನ್ ಅವರು, ಶಿವಪ್ರಕಾಶ್ ಎಲ್ಲರೂ ಕಂಟೆಸ್ಟ್ ಮಾಡಿದ್ದಾರೆ ಇದೇ ಪೋಸ್ಟಿಗಾಗಿ. ನನಗೆ ಉತ್ತಮ ಅವಕಾಶ ಒದಗಿ ಬಂದರೆ ನಾನು ಸಮಾಜವನ್ನು ಒಂದುಗೂಡಿಸಲು ಮತ್ತು ಸಮಾಜ ಬದ್ಧತೆಗಾಗಿ ಕೆಲಸ ಮಾಡ್ತೀನಿ. ಬೆಂಗಳೂರಲ್ಲಿ ನಮ್ಮ ಸಮಾಜ ಭಾಳ ಸಂಕಷ್ಟದಲ್ಲಿದೆ. ಸಂಕಷ್ಟದಲ್ಲಿ ಸಂಘಟನೆ ಆಗ್ತಿಲ್ಲ. ಬೆಂಗಳೂರು 200 ಚಿಲ್ಲರೆ ನಮ್ಮ ಘಟಕಗಳಿದಾವೆ, ಯಾವುದು ಕಾರ್ಪೊರೇಷನ್ ಘಟಕಗಳು, ಎಲ್ಲೆಲ್ಲೂ ಸಂಘಟನೆ ಮಾಡಬೇಕಾಗಿದೆ. ಮತ್ತು ನಮಗೆ ಯಾವುದೇ ರಾಷ್ಟ್ರೀಯ ಪಕ್ಷದಿಂದ ಟಿಕೆಟು, ನಾವು 20 ಲಕ್ಷ ಜನ ಇದ್ದರೂ ಟಿಕೆಟ್ ಸಿಗ್ತಾಯಿಲ್ಲ, ಅದಕ್ಕಾಗಿ ಹೋರಾಡಬೇಕು ಅಂತ ನಾವಿದ್ದೀವಿ. ಆಮೇಲೆ ಬೆಂಗಳೂರಲ್ಲಿ ನಮ್ಮದೇ ಆದ ಸ್ವಂತ ಕಟ್ಟಡ ಹೊಂದಬೇಕು. ಮತ್ತು ನಮ್ಮ ಬೆಂಗಳೂರು ಸುತ್ತಮುತ್ತ ನಮ್ಮ ಲಿಂಗಾಯತ ಜಾಸ್ತಿ ಇದ್ದಾರೆ. ಅಲ್ಲಿ MLA contest ಮಾಡೋಂಥ ಅಭ್ಯರ್ಥಿಗಳನ್ನ ಹುಡುಕಿ ಅವ್ರಿಗೆ ಸಪೋರ್ಟ್ ಮಾಡೋದು ನಮ್ಮ ಧ್ಯೇಯ ಆಗಿದೆ. ಎಲ್ಲರ ಜೊತೆ ಒಗ್ಗೂಡಿ ಎಲ್ಲರ ಮಾರ್ಗದರ್ಶನದಲ್ಲಿ ನಡ್ಕೊಂಡು ಎಲ್ಲರೂ ಒಟ್ಟಿಗೆ ತಗೊಂಡು ಹೋಗೋದೇ ನಮ್ಮ ಉದ್ದೇಶ ಆಗಿದೆ. ಈ ಒಂದು ಚುನಾವಣೆಯಲ್ಲಿ ಎಲ್ಲರೂ ಭಾಗವಹಿಸಬೇಕಾಗಿ ನನ್ನಲ್ಲಿ ಎಲ್ಲರಲ್ಲೂ ಕೇಳ್ಕೊಳ್ತಿದ್ದೀನಿ ನಾನು. ಈಗ ಏನಿದೆ 6370 ಓಟಿದೆ, ಎಲ್ಲರೂ ಬಂದು ವೋಟ್ ಮಾಡಿ ಸಮಾಜ ಸಂಘಟನೆ ಮಾಡೋಲ್ಲಿ ಎಲ್ಲರೂ ಭಾಗವಹಿಸಬೇಕು. ನಮ್ಮ ಸಂಘಟನೆ ಉತ್ತಮಗೊಳಿಸಬೇಕು ಮತ್ತು ಎಲ್ಲರೂ ನಮ್ಮ ಸಮಾಜದವ್ರು ಬಂದು ಮೆಂಬರ್ಶಿಪ್ ತಗೊಂಡು ದೊಡ್ಡ ಸಂಘಟನೆ ಆಗಿ ಬೆಳಿಬೇಕು ಬೆಂಗಳೂರಲ್ಲಿ. ಬೆಂಗಳೂರು ಇದು ಪವರ್ ಸೆಂಟ್ರು. ಇಲ್ಲೇ ನಮ್ಮದು ವೀಕ್ನೆಸ್ ಆದರೆ ನಮ್ಮ ಮುಂದಿನ ಪೀಳಿಗೆ ಜನರಿಗೆ ನಾವು ಏನು ಹಾದಿ ಹಾಕಿ ಕೊಡ್ತೀವಿ ಅಂತ ಬೇರೆಯವರು ಯೋಚನೆ ಮಾಡಬೇಕಾಗತ್ತೆ. ಸಂಘಟನೆ ಇದ್ದರೆ ಶಕ್ತಿ, ಸಂಘಟನೆಯಾಗಿ ಎಲ್ಲರೂ ಸೇರಿ ಹೋರಾಡೋಣ, ಇದೇ ನಮ್ಮ ಧ್ಯೇಯ. ಶರಣು.